siddareddydinne ಗ್ರಾಮದ ಯುವಕ ವಿಕ್ರಮ್ ಸಾವಿನ ಸುತ್ತ ಅನುಮಾನದ ಹುತ್ತ.
ಮೂರ್ ದಿನ ಆಯ್ತಪ್ಪ ಮಗನ ಊಟ ಊಟ ತಿಂದು ಮನೆಯಲ್ಲಿ. ನನ್ನ ಕೈಯಾರ ಒಂದ್ ತುತ್ತು ನನ್ನ ಮಗನ್ಗಿಲ್ಲಪ್ಪ.
ಸಾವಿನ ಹಿಂದಿನ ದಿನ ಯುವಕನ ಮೇಲೆ ನಡೆದಿತ್ತ ಸಾಮೂಹಿಕ ಹಲ್ಲೆ.
ಹೋಗಿ ಅವನ್ನ ಬಿದಿರು ಕೋಲುಗಳಿಂದ ಸ್ವಂತ ಅಪ್ಪ ಮತ್ತು ಚಿಕ್ಕಪ್ಪನ ಎದುರುಗಡೆನೆ ಮನ ಬಿಚ್ಚಂಗೆ ಹೊಡೆದಿದ್ದಾರೆ.
ಮೃತ ಯುವಕನ ಕುಟುಂಬಸ್ಥರು ಮತ್ತು ದಲಿತ ಮುಖಂಡರ ಶಾಕಿಂಗ್ ಹೇಳಿಕೆ.
ಮೂರ್ ದಿನ ಆಯ್ತಪ್ಪ ಮಗನ ಊಟ ಊಟ ತಿಂದು ಮನೆಯಲ್ಲಿ. ನನ್ನ ಕೈಯಾರ ಒಂದ್ ತುತ್ತು ನನ್ನ ಮಗನ್ಗಿಲ್ಲಪ್ಪ. ನನ್ಗೆ ನ್ಯಾಯ ಮಾಡಿಪ್ಪ ಸಾಕು.
ನಾನು ಹುಣಸಹಳ್ಳಿ ವೆಂಕಟೇಶ್ ಅಂತ ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಮಾತಾಡ್ತೀನಿ. bethamangala ಹೋಬಳಿಯ ಸಿದ್ದ ರೆಡ್ಡಿ ದಿನ್ನೆ ಗ್ರಾಮದ ವಿಕ್ರಮ್ ಎಂಬ ಯುವಕನನ್ನ ಕೊಲೆ ಮಾಡಿರುವ ಒಂದು ವಿಷಯದ ಆಧಾರಿತವಾಗಿ ಇವತ್ತು ನಾವು ಏನು ಪತ್ರಿಕೆ ನೀಡ್ತಾ ಇದ್ದೀವಿ. ಇಪ್ಪತ್ತ ಮೂರನೇ ತಾರೀಕು ಅನುಮಾನಾಸ್ಪದವಾಗಿ ಏನೋ ಬಿಗಿದ ರೀತಿಯಲ್ಲಿ ಏನು ಅವರು ಆ ಮನೆಯಲ್ಲಿದ್ರು, ಅದು ಕೆಲವರು ಅದು ನೇಣು ಹಾಕೊಂಡಿದ್ದಾರೆ ಅಂತ ಬಿಂಬಿಸಿದ್ದಾರೆ. ಆದ್ರೆ ಅದು ಅವರು ನೇಣು ಹಾಕೊಂಡಿರೋದಕ್ಕೆ ಚಾನ್ಸ್ ಇಲ್ಲ. ಯಾಕೆಂತಂದ್ರೆ ಮುಂದಿನ ದಿ ಆ ಇಪ್ಪತ್ತ್ ಮೂರನೇ ತಾರೀಕಿನ ಮುಂದಿನ ದಿನ ಏನಾಗಿತ್ತು, ಅವರನ್ನ ಸುಮಾರಷ್ಟು ಒಂದು ಇಪ್ಪತ್ತು ಜನ ಗುಂಪು ಕಟ್ಟಿ ಏನು ಸುರೇಶ್ ಏರ್ಟೆಲ್ ಅನ್ನುವ ಒಬ್ಬ ವ್ಯಕ್ತಿಯ ಸಹಚರರು ಚಂದು, ಕುಮಾರು, ಇನ್ನೂ ಹಲವಾರು ಇವರೆಲ್ಲ ಸೇರಿ ಅವನನ್ನ ನ್ಯಾಯ ಪಂಚಾಯಿತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನನ್ನ ಕರೆಸಿ ಅವನನ್ನ ಹಲ್ಲೆ ಮಾಡಿ ಅವರ ತಂದೆಯವರನ್ನು ಮತ್ತೆ ಕರೆಸ್ಕೊಂಡು ಅವ್ರ ತಂದೆಯವ್ರ ಮುಂದೆನೆ ಅವನನ್ನ ಅವಮಾನ ಮಾಡಿ ಅವನಿಗೆ ಮಾನಸಿಕ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆಯನ್ನು ಕೊಟ್ಟಿರ್ತಾರೆ. ಯಾವುದೇ ವ್ಯಕ್ತಿ ನೂರು ಗಾಯ ಆದ್ರೂ ಸಹಿಸ್ಕೋಬಲ್ಲ, ಆದ್ರೆ ಮಾನಸಿಕವಾಗಿ ಕುಗ್ಗಿದ್ರೆ ಅವನು ಎಂತ ಕಠಿಣವಾದ ಹೃದಯದವನಾದ್ರೂ ಸಹ ಅವನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಈ ಅವನ ಸಾವಿಗೆ ಪ್ರಚೋದನೆಯನ್ನ ನೀಡಿರ್ತಾರೆ ಸುರೇಶ್ ಅನ್ನೋರು. ಯಾರೋ ಇಬ್ಬರನ್ನ, ಕುಮಾರ್ ಮತ್ತು ಚಂದ್ರು, ಇವರಿಬ್ಬರನ್ನ ಮಾತ್ರ ಎಫ್ I R ನಲ್ಲಿ ದಾಖಲಿಸಿದ್ದಾರೆ ಮಾನ್ಯ ಆರಕ್ಷಕ ನಿರೀಕ್ಷಕರು. ಆ ಕಂಪ್ಲೇಂಟ್ ನೀಡುವಾಗ ಆ ಕುಟುಂಬ ಡಿಪ್ರೆಷನ್ಗೆ ಹೋಗಿದೆ. ಅವ್ರಿಗೇನಂತೂ ಗೊತ್ತಿಲ್ಲ, ಆತಂಕದಲ್ಲಿದ್ರು, ಯಾರ್ಯಾರಿದ್ರು ಏನೇನಿದ್ರು ಅಂತ. ಆಮೇಲೆ ಎಲ್ಲ ಕಾರ್ಯಗಳು ನಡೆದಾಗ ಆಮೇಲೆ ವಿಚಾರಣೆ ಮಾಡಲಾಗಿ ಇದ್ರ ಹಿಂದೆ ಭಯಾನಕವಾದ ಒಂದು ಏನದು ಒಂದು ಗ್ಯಾಂಗ್ ಇದೆ. ಈ ಗ್ಯಾಂಗ್ ಎಲ್ಲ ಸೇರ್ಕೊಂಡು ಅವರನ್ನ ಈ ತರ ಸಾಯುವ ರೀತಿಯಲ್ಲಿ ಪ್ರಚೋದನೆ ನೀಡಿ ಅವನಿಗೆ ಮಾನಸಿಕವಾಗಿ ಹಲ್ಲೆ ಮಾಡಿ ಅವನನ್ನ ಈ ರೀತಿ ತಂದಿಟ್ಟಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಆ ಕುಟುಂಬದವರು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಮತ್ತೆ ಬಂದು ಬಂಗ bethamangala ಸಬ್ ಇನ್ಸ್ಪೆಕ್ಟರ್ಗೆ ಏನಂತಂತಂದ್ರೆ, ಈ ರೀತಿಯಾಗಿ ಸುರೇಶ್ ಏರ್ಟೆಲ್ ಎಂಬುವರು ಈ ನನ್ನ ಹುಡುಗನ ಸಾವಿಗೆ ಕಾರಣಕರ್ತನಾಗಿರ್ತಾನೆ, ಅವನೇ ಏಮನ್ನಾಗಿರ್ತಾನೆ. ದಯವಿಟ್ಟು ಅವನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವನನ್ನ ತಾವು ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿ ಅಂತ ಹೇಳ್ತಾರೆ. ಇವತ್ತೇನಾದ್ರೂ ಅವ್ರು ಭಾನುವಾರದೊಳಗೆ ಈ ಸುರೇಶ್ ಅನ್ನೋವನನ್ನ ಈ ಎಫ್ ಐ ಆರ್ ಒಳಗಡೆ ಹಾಡ್ ಮಾಡದೆ, ಅವನನ್ನ ಅರೆಸ್ಟ್ ಮಾಡದೆ, ಅವನ ತನಿಖೆಗೆ ಒಳಪಡಿಸದೆ ಹೋದಲ್ಲಿ ನಾವು ಎಲ್ಲಾ ಏನು bethamangala ಮತ್ತು ಬಂಗಾರಪೇಟೆ ಕೆ ಜಿ ಎಫ್ ಎಲ್ಲಾ ದಲಿತ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ಇದೇ Bethamangala ಪೊಲೀಸ್ ಸ್ಟೇಷನ್ಗೆ ಬುಧವಾರ ದಿವಸ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಕಾನೂನು ಎಲ್ರಿಗೂ ಒಂದೇ ರೀ. ಎಲ್ರು ಹೇಳ್ತಾ ಇದಾರೆ ಈಗ ಹೊಸ ಕಾನೂನು ಬಂದಿದೆ, ಯಾರನ್ನು ಬಿಡಲ್ಲ ಯಾರನ್ನು ಬಿಡಲ್ಲ ಅಂತ ಹೇಳಿದಾಗ ಇವ್ನು ಯಾರು ಅವನು ಸುರೇಶ್ ಅನ್ನೋವನು ಬಿಟ್ಟಿದ್ದೀರಿ ಅಂತಂದ್ರೆ ತಮಗೆ ಏನು ಅವನೇನು ಏ ಅವನ ಅವನು ಏನಂತ ನನಗೆ ಊಹೆ ಮಾಡಕ್ಕೆಲ್ಲ ಆಯ್ತಲ್ಲ. ಅಂತದ್ರಲ್ಲಿ ಅವನಿಗೆ ರಕ್ಷಣೆ ಕೊಡ್ತಾ ಇದ್ರು ಪೊಲೀಸ್ನವರು. ದಯವಿಟ್ಟು ಇದು ನಾವು ಇದನ್ನ ಸಹಿಸಲ್ಲ, ಸಂಘಟನೆಗಳು ಸಹಿಸಲ್ಲ. ತಪ್ಪು ಮಾಡಿದ್ರೆ ಅದು ಯಾವ ಜಾತಿ ಆಗ್ಲಿ, ಯಾವ ಧರ್ಮ ಆಗ್ಲಿ, ಯಾವ ಕುಲ ಆಗ್ಲಿ, ಈ ದಲಿತ ಸಂಘಟನೆಗಳೇ ಯಾವತ್ತು ಮುಂದೆ ನಿಂತ್ಕೊಳ್ಳೋದು. ಇವತ್ತು ತಪ್ಪು ನಡೆದಿದೆ, ಈ ತಪ್ಪನ್ನ ತಾವು ಸರಿ ಮಾಡ್ಕೊಳ್ಳಿ. ತಾವೇನಾದ್ರೂ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ನೂರಕ್ಕೂ ನೂರು ಸುಮಾರು ಒಂದು ಸಾವಿರ ಜನ ನಮ್ಮ bethamangala police ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟು ನೋವಾಗ್ತದೆ ನೋಡಿ, ಎಲ್ಲಾ ಕುಟುಂಬಸ್ಥರು ಬಂದು ಅವ್ರ ಆಕ್ರಂದನ, ಆ ಹುಡುಗ ಏನ್ ಪಾಪ ಮಾಡಿದ್ದಾರೆ, ಅವ್ನು ಸಾಯುವಂತ ಮಾಡುವಂಥದ್ದು ಪ್ರಜಾಪ್ರಭುತ್ವದ ಒಂದು ಕೊಗ್ಗೊಲೆ ಇದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರು ಹಿಟ್ಲರ್ಗಳು, ಅವ್ರು ಸಾಯಿದ್ರೆ ಅವ್ರು ಸಾಯಿಸ್ಬಿಟ್ರೆ ನಾವು ಸತ್ತೋಗ್ಬೇಕು, ಅವ್ರು ಏನ್ ಮಾಡ್ತಾರೋ ಅದಕ್ಕೆ ನಾವು ತಲೆ ಬಾಗ್ಬೇಕು, ಕೈ ಕಟ್ಕೊಂಡು ಕೂರ್ಬೇಕು. ಹಿಟ್ಲರ್ ದರ್ಬಾರು. ಈ ದರ್ಬಾರ್ಗೆ ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯತೆ ಕೊಡಬಾರ್ದು. ತಾಲೂಕು ಆಡಳಿತ ಮಧ್ಯಪ್ರವೇಶ ಮಾಡಬೇಕು. ಪೊಲೀಸ್ ಇಲಾಖೆ ಕಾರ್ಯವೈಖರಿ ಬಗ್ಗೆ ತಾವು ಕೂಡ ಒಂದು ಪರಿಶೀಲನೆ ಮಾಡಬೇಕು. ನಾಳೆ ಇಲ್ಲೇನು ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ನಮ್ಮ ನಾಸ್ತಿಕ್ ಶ್ರೀನಾಥ್ ಅವರ ಒಂದು ಏನು ಒಕ್ಕೂಟ ಇದೆ, ಇವ್ರು ನಾಳೆ I G ಅವರನ್ನ ಭೇಟಿ ಮಾಡಕ್ಕೆ ಎಲ್ಲ ಸಾಧ್ಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ನಾಳೆ I G ಅವ್ರನ್ನ ಭೇಟಿ ಮಾಡ್ತಾರೆ. ಆ I G ಅವ್ರನ್ನ ಭೇಟಿ ಮಾಡಿ ಕೂಡ ನಮ್ಗೆ ಭಾನುವಾರದೊಳಗೆ ಅವನನ್ನ ಅರೆಸ್ಟ್ ಮಾಡಿ ತಾವು ತನಿಖೆಗೆ ಒಳಪಡಿಸಿ ಅವನ ಕಡೆಯಿಂದ ಎಲ್ಲ ನೀವು ಕ್ರೋಢೀಕರಿಸಿದ್ರೆ, ಇಲ್ಲ ಅಂದ್ರೆ ನೂರಕ್ಕೆ ನೂರು ಬುಧವಾರ ದಿವಸ ಎಲ್ಲಾ ನಮ್ಮ ದಲಿತ ಸಂಘಟನೆ ಕೊಟ್ಟರಿಂದ ನಾವು bethamangala ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತ ನನ್ನ ಮಾತೇ ಇದೆ. ಐ ವಿಟ್ನೆಸ್ ಇದ್ದಾರೆ. ಆಮೇಲೆ ಈಗ ಇಪ್ಪತ್ತ್ ಮೂರನೇ ತಾರೀಕು ಅಲ್ಲಿ ಏನೋ ಪೆಟ್ರೋಲ್ ಬಂಕ್ ಮುಂದ್ಗಡೆ ಹಲ್ಲೆ ಆಯ್ತದೆ. ಆ ಹಲ್ಲೆ ಆದಾಗ ಅಲ್ಲೊಂದು ಇದೇ ರೀತಿ ಒಂದು ನ್ಯಾಯ ಮಾಡ್ತಾರೆ. ಅಟ್ಲೀಸ್ಟ್ ಅಲ್ಲಿರೋ ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನ ಕೂಡ ಇವರು ತೆಗೆದುಕೊಂಡಿಲ್ಲ. ಇನ್ನೂ ಇದೆ, ಇನ್ವೆಸ್ಟಿಗೇಷನ್ ಇದೆ, ಇನ್ವೆಸ್ಟಿಗೇಷನ್ ಇದೆ ಅಂತ ಎರೇಸ್ ಹಾಕ್ಬಿಟ್ರೆ ಅಲ್ಲಿ ಯಾವುದೇ ರೀತಿ ದಾಖಲೆ ಸಿಗಲ್ಲ. ಅಲ್ಲೆಲ್ಲೋ ಗಂಗಮ್ಮನ ದೇವಸ್ಥಾನ ಹತ್ರ ಒಂದು ರಚ್ಚೆ ಇದೆ ಅಂತ, ಆ ರಚ್ಚೆ ಹತ್ರ ಬೇರೆ ಏನೋ ಒಂದು ಹೊಡೆದ್ರಂತೆ, ವಾಟರ್ ವರ್ಕ್ಸ್ ಹತ್ರ ಏನೋ ಈ ರೀತಿಯಾಗಿ ಮೂರು ಕಡೆ ಹೊಡೆದಿದ್ದಾರೆ ಅವನನ್ನ. ಮೂರು ಕಡೆ ಸಿ ಸಿ ಕ್ಯಾಮ್ರಾ ಫುಟೇಜಸ್ ಇದೆ. ಆದ್ರೆ ಪೊಲೀಸ್ನವ್ರು ಯಾಕೋ ಮೀನಾಮೇಷ ಅನಿಸ್ತಾ ಇದಾರೆ, ಇದು ಚುರುಕೊಳ್ತಲ್ಲ ಇವರು ತನಿಖೆ ಅನ್ನೋದು ನಮ್ಮ ಆರೋಪ.
ಅಲ್ಲಿಂದ ಅವನ್ನ ಯಾರೋ ಇಬ್ಬರು ಹುಡುಗರು ಗಲಾಟೆ ಮಾಡ್ಕೊಂಡಿರೋದಕ್ಕೆ ಅಲ್ಲಿಂದ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಈ ಸುರೇಶ್ ಏರ್ಟೆಲ್ ಮತ್ತು ಅವರ ಸಂಗಡಿಗರು ಅವನ್ನ ಅವ್ರನ್ನ ಅಲ್ಲಿಂದ ಕರ್ಸ್ಕೊಂಡು ಹೋಗ್ಬಿಟ್ಟು ಎಲ್ಲಂದ್ರೆ ಅಲ್ಲಿ bethamangalaದಲ್ಲಿ ಸುಮಾರು ಒಂದು ಐದಾರು ಜಾಗದಲ್ಲೆಲ್ಲ ನಿಲ್ಸಿ ನಿಲ್ಸಿ ಹೊಡೆದು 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 ಚಿತ್ರಹಿಂಸೆ ಕೊಟ್ಟಿರ್ತಾರೆ. ಅದಾದ್ಮೇಲೆ ಎಂಟೂವರೆಗೆ ನಮ್ಮ ಅಣ್ಣನವ್ರಿಗೆ ಫೋನ್ ಮಾಡಿ ತಿಳಿಸಿರ್ತಾರೆ, ಈ ತರ ನಿಮ್ಮ ಮಗ ಇದ್ದಾನೆ ಇಲ್ಲಿ ಬನ್ನಿ ಅಂತ. ಇವರಿಗೆ ಅವರು ಹಿಂದೆ ಹೊಡೆದಿರೋದೆಲ್ಲ ಯಾವುದೇ ಆದಂತ ಇನ್ಫಾರ್ಮೇಶನ್ ಹೇಳ್ದಿರಾನೆ ನ್ಯಾಯ ಪಂಚಾಯತಿ ಮಾಡೋಣ, ಯಾವ್ದೋ ಒಂದು ಹುಡುಗಿ ಬಗ್ಗೆ ವಿಚಾರ ಅಂದ್ಬಿಟ್ಟು ಅಂತ ಕರ್ಸ್ಕೊಂಡ್ಬಿಟ್ಟು ಅಲ್ಲಿ ನ್ಯಾಯ ಪಂಚಾಯತಿ ಮಾಡ್ತಾರೆ. ಆದ್ರೆ ಇವರಿಗೆ ಅದ್ರ ಹಿಂದೆ ಅವರು ಹೊಡೆದಿರೋಂಥ ಘಟನೆ ಯಾವ್ದು ತಿಳಿಸದೆ ಈ ತರ ನ್ಯಾಯ ಪಂಚಾಯತಿ ನಾನು ನಿಮ್ಮ ಹುಡುಗನ್ಗೆ ಈ ತರ ಇದ್ ಮಾಡಿ ಬುದ್ಧಿ ಹೇಳಿ ಅಂತ ಹೇಳಿ ಕಳ್ಸಿಬಿಟ್ಟಿರ್ತಾರೆ. ನಮ್ಮ ದುರಾದೃಷ್ಟ, ನಮ್ಮ ಮಗ ನನ್ ಚಿಕ್ಕಪ್ಪ ಆಗ್ಬೇಕು ಅವ್ರಿಗೆ, ಅವನು ಸಹ ನಮ್ಗೆ ತಿಳಿಸಿರೋದ್ರಿಲ್ಲ ಈ ತರ ಹೊಡೆದಿದ್ದಾರೆ ಅಂದ್ಬಿಟ್ಟು ಅಂತ. ಇದೆಲ್ಲ ನಡೆದ ಮೇಲೆ ಮಾರನೇ ದಿವಸ ನಮ್ದು ಇನ್ನೊಬ್ಬ ಚಿಕ್ಕಪ್ಪ ಮಗ ಆದಂತ ವಿನೋದ್ ಕುಮಾರ್ನನ್ನು ಕರೆಸ್ತಾರೆ. ಅವನು ಅವನು ಕರ್ಕೊಂಡ್ ಬರ್ಬೇಕು, ವಿಕ್ರಮ್ನು ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಾರೆ. ಕರ್ಕೊಂಡ್ ಬಂದಿಲ್ಲ ಅಂದ್ರೆ ನಿಮ್ಮ ಮತ್ತೆ ನಿಮ್ಮ ಕುಟುಂಬದಲ್ಲಿ ಯಾರು bethamangalaಕ್ಕೆ ಬರ್ತಾರೋ ಅವ್ರನ್ನೆಲ್ಲ ಸಾಯಿಸ್ಬಿಡ್ತೀವಿ, ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿರ್ತಾರೆ. ಅದರಿಂದ ಭಯಭೀತಗೊಂಡು ನಮ್ಮ ಅಣ್ಣ ಅವರು ಹೋಗಕ್ಕೆ ಹಿಂದೇಟ್ ಹಾಕ್ತಾ ಇರ್ತಾರೆ. ಮತ್ತೆ ಮತ್ತೆ ಪದೇ ಪದೇ ಅವ್ರಿಗೆ ಫೋನ್ ಮಾಡಿ ಬಂದಿಲ್ಲ ಅಂದ್ರೆ ನಿಮ್ಗೆ ಪ್ರೋಕ್ಸೋ ಕೇಸ್ ಹಾಕ್ಸ್ತೀವಿ, ಅದಾಕ್ಸ್ತೀವಿ, ಇದಾಕ್ಸ್ತೀವಿ ಅಂತ ಬೆದರಿಸಿ ಮತ್ತೆ ಕರ್ಸ್ಕೊಳ್ತಾರೆ. ಇವರು ಭಯಭೀತರಾಗಿ ಮತ್ತೆ ಒಂದು ಊರಿನ ಅವರೊಂದು ಇಬ್ಬರು ಮೂವರು ಜನ ಸೇರಿ, ಒಂದ್ ನಾಲ್ಕು ಜನ ಸೇರಿ ಮತ್ತೆ ಆ ವಿನೋದ್ ಅನ್ನೋ ಹುಡುಗನ ಕರ್ಕೊಂಡ್ ಬರ್ತಾರೆ. ವಿಕ್ರಮ್ ಭಯಭೀತರಾಗಿರೋದ್ರಿಂದ ಅವನ್ನ ಕರ್ಕೊಂಡ್ ಬರೋದಿಲ್ಲ ಆ ದಿವ್ಸ. ಕರ್ಕೊಂಡ್ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕೋಳಿ ಫಾರಂ ಶೆಡ್ ಅಂತ ಎಲ್ಲೋ ಇದೆಯಂತೆ Bethamangala Kolar ರೋಡಲ್ಲಿ, ಅಲ್ಲಿ ಕರ್ಕೊಂಡೋಗಿ ಅವನ್ನ ಬಿದಿರು ಕೋಲುಗಳಿಂದ ಸ್ವಂತ ಅಪ್ಪ ಮತ್ತು ಚಿಕ್ಕಪ್ಪನ ಎದುರುಗಡೆನೆ ಮನ ಬಿಚ್ಚಂಗೆ ಹೊಡೆದಿದ್ದಾರೆ. ಅವ್ರಿಗೆ ಇಷ್ಟ ಬಂದಂಗೆಲ್ಲ ಹೊಡೆದು ಅವ್ರಿಗೆ ಇದು ಮಾಡಿ ಅವ್ರಿಗೆ ಬೆದರಿಕೆ ಹಾಕಿ, ನೀವ್ ಈ ವಿಷಯವನ್ನೆಲ್ಲನ ಹೇಳಿದ್ರೆ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಆ ಥರ ಏನ ಕೊಟ್ರೆ ನಿಮ್ಮ ಜೀವನವನ್ನು ತೆಗಿತೀವಿ ಅನ್ನೋಂತ ಇದು ಮಾಡಿ ಹೇಳಿದ್ದಾರೆ. ಸಿ ನಂದು ಒಂದೇ ಒಂದು ಉದ್ದೇಶ ಏನಂದ್ರೆ, ಇವತ್ತು ನನ್ನ ಮಗ ಸತ್ತೋಗಿದ್ದಾನೆ, ನನ್ನ ಮಗನ್ನ ನಾನು ಮತ್ತೆ ಬದುಸ್ಕೊಳ್ಳಕ್ ಆಗೋದಿಲ್ಲ. ಅವರು ಕೋಟ್ಯಾಧೀಶ್ವರಿ ಇರ್ಬೋದು, ಬಲಾಢ್ಯರು ಇರ್ಬೋದು, ಏನನ್ನ ಇರ್ಬೋದು. ನನ್ನ ಉದ್ದೇಶ ಒಂದೇ, ನನ್ನ ಮಗನಿಗಾಗಿದ್ದ ಅನ್ಯಾಯ ಇನ್ಯಾವ ಹುಡುಗನಿಗೂ ಆಗಬಾರ್ದು. ನಮ್ಮ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಬರ್ತಾರ ಇಲ್ಲೇ ಓದಕ್ಕೆ. ನಾನು ಇದೇ bethamangalaದಲ್ಲಿ ಓದೋ ಓದ್ದವನು, ನಾನು ಇವಾಗ ಬೆಂಗಳೂರಲ್ಲಿ ನಿಲ್ಸಿದ್ದೀನಿ. ಆದ್ರೆ ಸುತ್ತಮುತ್ತ ಬರೋ ಎಲ್ಲಾ ಮಕ್ಕಳು ಧೈರ್ಯವಾಗಿ ಇಲ್ಲಿ ಬರಬೇಕು, ಕಾಲೇಜ್ಗೆ ಓದಬೇಕು. ಯಾವುದೇ ಪುಡಿ ರೌಡಿಗಳಾಗಲಿ, ಯಾವುದೇ ಪುಡಿ ಎಡೆಮುರಿ ಕಟ್ಟಬೇಕು ಈ ಪೊಲೀಸರು ಅಂತ ಮನವಿ ಮಾಡ್ತೀನಿ. ಈ ಸುರೇಶ್ ಮತ್ತೆ ಇನ್ನು ಆ ಗ್ಯಾಂಗ್ ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರಿದ್ದಾರಂತೆ. ಅವರು ಯಾರು ಎಲ್ಲಿ ಹೊಡೆದಾಡ್ಕೊಂಡಿರೋದು ಇವರ ಪ್ರೆಸೆನ್ಸ್ ಇರುತ್ತೆ. ಅಲ್ಲಿ ಹೋಗೋದು, ಅದನ್ನ ಹೊಡಿಯೋದು, ಬಡಿಯೋದು ಇದೇ ಕೆಲಸ. ಇದೇ ತರ ಗುಟ್ಟಳ್ಳಿಯಲ್ಲಿ ಒಂದು ಹದಿನೈದು ದಿವಸನ ಒಂದ್ ತಿಂಗಳ ಹಿಂದ್ಗಡೆನು ಇದೇ ತರ ಘಟನೆಗಳು ಆಗಿದೆ. ಇದಕ್ಕೆಲ್ಲ ಲೀಡರು ಅವರು ಸುರೇಶ್ ಏರ್ಟೆಲ್ ಅನ್ನೋರು. ಅವರು ತುಂಬಾ ಹಣವಂತರು, ಬಲಶಾಲಿಗಳು ಇರೋದ್ರಿಂದ ಇಲ್ಲಿ ನಮಗೆ ಎಸ್ ಐ ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎನ್ಕ್ವೈರಿಗೆ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಇದು ಎರಡು ಅವರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇವಾಗಿರೋ ಟೆಕ್ನಾಲಜಿಯಲ್ಲಿ ಎರಡು ಅವರ್ ಅವರು ನೆನೆಸ್ಕೊಂಡ್ರೆ ಯಾರ್ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತವ್ರನ್ನೆಲ್ಲಾನು ಕರ್ಕೊಂಡ್ ಬಂದು ಸ್ಟೇಷನ್ ಅಲ್ಲಿ ಕೂತು ವಿಚಾರ ಮಾಡುವಂತ ಆದಂತ ವಿಷಯ. ಆದರೆ ಇದು ಆಲ್ರೆಡಿ ಶುಕ್ರವಾರ ಒಂದು ವಾರ ಗಟ್ಟಲೆ ಆಗಿದೆ, ಒಂದು ವಾರ ಗಟ್ಟಲೆ ಆಗಿದೆ. ಆದ್ರೂ ಇನ್ನ ಮೀನಾಮೇಷ ಹೇಳಿದೆ ಎ ಒನ್ ಎ ಟು ಅವತ್ತಿನ ದಿವಸ ಯಾರು ಇವ್ರು ಹೇಳಿರ್ತಾರೋ ಆ ಅವರ ಮನನೊಂದ ಟೈಮಲ್ಲಿ ಅವ್ರನ್ನ ಮಾತ್ರ ಕರೆಸಿ ಅವ್ರನ್ನ ಮಾತ್ರ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಮಿಕ್ಕಿದವ್ರನ್ನೆಲ್ಲ ಏನು ಮಾಡ್ತಾ ಇಲ್ಲ. ಇದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ಇದ್ದಾರೆ, ಎಲ್ಲ ವಯಸ್ಕರು ಎಲ್ಲ ಇದ್ದಾರೆ. ಅವ್ರನ್ನೆಲ್ಲ ಕರೆಸ್ಬೇಕು, ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಎಲ್ಲ ಎಫ್ ಐ ಆರ್ ಆಗಬೇಕು, ನಮಗೆ ನ್ಯಾಯ ದೊರಕಿಸ್ಬೇಕು. ಇದೇ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. Thank you.
ಏನು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಕೆ ಜಿ ಎಫ್ ತಾಲೂಕಿನ ಗ್ರಾಮಾಂತರ ಭಾಗದಲ್ಲಿ ಉಳ್ಕೂರು ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ siddareddydinne ಗ್ರಾಮದ ವಿಕ್ರಮ್ ಎಂಬ ವಿದ್ಯಾರ್ಥಿ ಕೊಲೆ ಆಗಿತ್ತು. ಈ ಕೊಲೆ ಇಡೀ bethamangala ಹೋಬಳಿಯನ್ನು ಬೆಚ್ಚಿ ಬೀಳಿಸುವಂತ ವಿಷಯ ಆಗತ್ತೆ. ಯಾಕಂತಂದ್ರೆ ಈಗಾಗಲೇ ಎಲ್ಲ ಸಾರ್ವಜನಿಕರಿಗೂ ಗೊತ್ತಿರುವಂತ ವಿಚಾರ, ಅವರ ಇಡೀ ಕುಟುಂಬನ ಆರೋಪ ಮಾಡ್ತಾ ಇರೋಂಥ ವಿಚಾರ ಏನಂತಂದ್ರೆ ಇದು ಗ್ಯಾಂಗ್ ಮರ್ಡರ್ ಅಂತ ಒಂದು ದೊಡ್ಡ ತಂಡನೇ ಸೇರಿಕೊಂಡು ಆ ವಿದ್ಯಾರ್ಥಿ ವಿಕ್ರಮ್ನನ್ನ ಕೊಲೆ ಮಾಡಿದೆ ಅಂತ ಈಗಾಗಲೇ ಅವರ ವಿಕ್ರಮ್ನ ತಂದೆ ಆದಂತ ಬಸವರಾಜ್ ಅವರು ಪೊಲೀಸ್ ಇಲಾಖೆಯವರಿಗೆ ಏನು ಕಂಪ್ಲೇಂಟ್ ಕೊಡೋ ಮುಖಾಂತರ ಇಲಾಖೆಯವರೆಗೂ ಕೂಡ ವಿಚಾರ ತಿಳಿಸಿದ್ದಾರೆ. ಈ ಗ್ಯಾಂಗ್ ಅಲ್ಲಿ ಯಾರೆಲ್ಲ ಇದ್ದಾರೆ ಮತ್ತೆ ಯಾರು ಮೇಯ್ನು ಇದಕ್ಕೆ ಕಿಂಗ್ ಪಿನ್ನು, ಈ ಮರ್ಡರ್ಗೆ ಯಾರೆಲ್ಲ ಪ್ಲಾನ್ ಮಾಡಿದ್ದಾರೆ, ಅವನ್ನ ಎಷ್ಟು ರೀತಿಯಲ್ಲಿ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಅವರು ಎಳೆ ಎಳೆಯಾಗಿ ಪತ್ರದಲ್ಲಿ ಇಲಾಖೆಯವರಿಗೆ ಎಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಇದು ನೋಡಿ, ಇದು ವಿಕ್ರಮ್ ಅವರ ತಂದೆ ಬಸವರಾಜ್ ಅವರು ಪೊಲೀಸ್ ಇಲಾಖೆಯವರಿಗೆ ಕೊಟ್ಟಂತ ಒಂದು ಕಂಪ್ಲೇಂಟು. ಇದರಲ್ಲಿ ಸುಮಾರು ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಪೊಲೀಸ್ ಇಲಾಖೆಯವರು ಮಾತ್ರ ಎ ಒನ್ ಎ ಟು ಅಂತ ಒಂದು ಇಬ್ಬರು ಆರೋಪಿಗಳನ್ನ ಮಾತ್ರ ಕಸ್ಟಡಿಗೆ ತಗೊಂಡಿದ್ದಾರೆ. ಉಳಿದಂತೆ ಇದಕ್ಕೆ ಪ್ಲಾನ್ ಮಾಡಿದವರನ್ನ ಇದುವರೆಗೂ ಕೂಡ ಅವ್ರನ್ನ ಒಂದು ಎಂಕ್ವೈರಿ ಆಗ್ಲಿ ಅಥವಾ ಪರಿಶೀಲನೆ ಆಗ್ಲಿ ಏನು ಮಾಡಿಲ್ಲ ಅಂತ ಇಡೀ ಕುಟುಂಬದವರು ಇವತ್ತು ಆರೋಪ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದು ಎಲ್ಲೋ ಒಂದು ಕಡೆ ಈ ಪ್ರಕರಣ ದಾರಿ ತಪ್ತಾ ಇದೆ ಅಂತ ನಾವೆಲ್ಲ ಕೂಡ ಭಾವಿಸ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ತುಂಬಾ ಗಟ್ಟಿ ಇರುವಂತ ಸಂದರ್ಭದಲ್ಲಿ ಅದೆಂತ ವ್ಯಕ್ತಿಗಳು, ಎಷ್ಟೇ ದೊಡ್ಡ ವ್ಯಕ್ತಿಗಳಾದ್ರೂ ಕೂಡ ಕಾನೂನು ಅವ್ರನ್ನ ಬಿಡೋದಿಲ್ಲ ಅಂತ ಈಗಾಗಲೇ ಏನು ಮೊನ್ನೆ ಮರ್ಡರ್ ಕೇಸಲ್ಲಿ ಸಿಕ್ಕಾಕೊಂಡಿರುವಂತ ದರ್ಶನ್ ಅವ್ರನ್ನ ಕೇಸ್ ನೋಡ್ಬೋದು. ಅಷ್ಟು ದೊಡ್ಡ ವ್ಯಕ್ತಿಗಳನ್ನ ಕೂಡ ಕಾನೂನು ಬಿಡೋದಿಲ್ಲ ಅಂತಂದಾಗ ಈ ಒಂದು ವಿಚಾರದಲ್ಲಿ ಯಾಕೆ ಈ ಮರ್ಡರ್ಗೆ ಪ್ಲಾನ್ ಮಾಡಿದವ್ರನ್ನ ಕೈ ಬಿಟ್ಟಿರೋದು ಅನ್ನೋದು ನಮ್ಮೆಲ್ರಿಗೂ ಕೂಡ ಇರುವಂತ ಒಂದು ಅನುಮಾನ. ಆ ನಿಟ್ಟಿನಲ್ಲಿ ನಮಗೆ ನಮ್ಮ ಕೆ ಜಿ ಎಫ್ ಜಿಲ್ಲೆಯ ಏನು ವರಿಷ್ಠ ಅಧಿಕಾರಿಗಳು ಎಸ್ ಪಿ ಸಾಹೇಬ್ರು ಇರ್ಬೋದು, ಡಿ ವೈ ಎಸ್ ಪಿ ಸಾಹೇಬ್ರು ಇರ್ಬೋದು, ಪೊಲೀಸ್ ಇಲಾಖೆಯವರು ಎಲ್ಲರ ಮೇಲೆ ಕೂಡ ನಮ್ಗೆ ಸಂಪೂರ್ಣವಾದಂಥ ಅಪಾರವಾದಂಥ ನಂಬಿಕೆ ಇದೆ. ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ ಅವ್ರು ಯಾರು ಕೂಡ ಇದರಲ್ಲಿ ಕೈ ತಪ್ಪಿಸ್ಕೊಳ್ಳೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಕುಟುಂಬಸ್ಥರ ಒಂದು ಆಕ್ರಂದನ ನೋಡ್ತಾ ಇದ್ದಾರೆ. ಮತ್ತೆ ಈ ಕೊಲೆ ಆಗೋಕೆ ಮುಂಚೆ ನಡೆದಿರುವಂತಹ ಘಟನೆಗಳನ್ನ ನಾವೆಲ್ಲ ಕೂಡ ಕೇಳಿಸ್ಕೊಳ್ಳೋದಾದ್ರೆ ಎಲ್ಲೋ ಒಂದು ಕಡೆ ಮುಖ್ಯವಾದಂತ ವ್ಯಕ್ತಿಗಳು, ಈ ಕೊಲೆಗೆ ಕಾರಣಕರ್ತ ಮುಖ್ಯವಾದಂತ ವ್ಯಕ್ತಿಗಳು ಇವತ್ತು ಕೂಡ ರಾಜಾರೋಷವಾಗಿ ಜನರ ಮಧ್ಯೆ ಸುತ್ತಾಡ್ಕೊಂಡು ಮತ್ತೆ ಇದರಲ್ಲಿ ಯಾರೆಲ್ಲ ಇನ್ನೂ ಆರೋಪಿಗಳಂತ ಏನು ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ರೆ ಅವರೆಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ಮರೆ ಮಾಚಿಕೊಂಡು ದಿಕ್ಕು ತಪ್ಪಿಸ್ತಾ ಇರುವಂತ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಸಂಘಟನೆಗಳ ಗಮನಕ್ಕೆ ಬಂದಂತ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ನಮ್ಮ ಹುಣಸನಹಳ್ಳಿ ವೆಂಕಟೇಶಣ್ಣ ಆಗಿರ್ಬೋದು, ಇತರೆ ನಮ್ಮ ದಲಿತ ಸಂಘಟನೆ ನಾಯಕರೆಲ್ಲ ಕೂಡ ಮೊನ್ನೆ ಕೆ ಜಿ ಎಫ್ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಮತ್ತೆ ಡಿ ವೈ ಎಸ್ ಪಿ ಸಾಹೇಬರ ಜೊತೆ ಎಲ್ಲ ಕೂಡ ಮಾತಾಡಿದ್ದು. ಅವರು ನಮಗೆ ಯಾವುದೇ ಕಾರಣಕ್ಕೂ ಕೂಡ ಆರೋಪಿಗಳನ್ನ ಕೈ ಬಿಡೋದಿಲ್ಲ, ಅದು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ಮೆಂಟ್ ಅಲ್ಲಿ ಪ್ರತಿಯೊಬ್ಬರನ್ನೂ ಕೂಡ ನಾವು ಎಂಕ್ವೈರಿ ಮಾಡ್ತೀವಿ, ಯಾರೆಲ್ಲ ಈ ಕೃತ್ಯದಲ್ಲಿ ಏನು ಪಾಲಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಕಸ್ಟಡಿಗೆ ತಗೊಳ್ತೀವಿ, ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವರ ಮಾತಿನ ಮೇರೆಗೆ ಮತ್ತೆ ನಾಳೆ ನಮ್ಮ ಏನು Bethamangala police ಠಾಣೆಗೆ ಮೊನ್ನೆ I G ಸಾಹೇಬರು ಭೇಟಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಈ ವಿಚಾರವನ್ನ ಅವ್ರ ಗಮನಕ್ಕೆ ಕೂಡ ತರೋ ತರೋದಕ್ಕೆ ನಾವು ನಾಳೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಆರೋಪಿಗಳನ್ನು ಏನು ಇವರು ಬಸವರಾಜ ವಿಕ್ರಮ್ ಅವರ ತಂದೆ ಏನು ಆರೋಪ ಮಾಡಿದ್ದಾರೆ, ಆ ಎಲ್ಲ ಆರೋಪಿಗಳನ್ನ ಕೂಡ ಇವರು ಕರೆದು ಎಂಕ್ವೈರಿ ಮಾಡಿ ಅವ್ರ ಮೇಲೆ ಕಠಿಣ ಕ್ರಮ, ಕಾನೂನು ಕೈ ಕ- ಕ- ಕ್ರಮ ಕೈಗೊಳ್ಳದಿದ್ದ ಪಕ್ಷದಲ್ಲಿ ಈಗಾಗಲೇ ನಾವೊಂದು ಸಂಘಟನೆಗಳೆಲ್ಲ ಸೇರಿ ಮಾತುಕತೆಯನ್ನು ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಒಂದು ಹೋರಾಟವನ್ನ ಮಾಡಿ ಪೋ- ನಮ್ಮ bethamangala police ಠಾಣೆ ಮುಂದೆ ಪ್ರತಿಭಟಿಸಬೇಕಂತ ಒಂದು ವಿಷಯ ವಿಚಾರವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳು. ಆದ್ರಿಂದ ಪೊಲೀಸ್ ಇಲಾಖೆ ಮೇಲೆ ನಮಗೆ ಅಪಾರವಾದಂಥ ನಂಬಿಕೆ ಇದೆ, ಕಾನೂನು ಮೇಲೆ ಅಪಾರವಾದಂಥ ನಂಬಿಕೆ ಇದೆ. ಈ ವಿದ್ಯಾರ್ಥಿ ಏನಿದಾನೆ ಇವನ ಇವನಿಗೆ ನಡೆದಿರುವಂಥ ಅನ್ಯಾಯ, ಇವ್ರ ಕುಟುಂಬಕ್ಕೆ ನಡೆದಿರುವಂಥ ಅನ್ಯಾಯ ಮತ್ತೆ ಯಾರಿಗೂ ಆಗ್ಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ದಲಿತ ಸಂಘಟನೆಗಳೇ ಅಲ್ಲದೆ ಇನ್ನೆಲ್ಲ ಉಳಿದಂತೆ ಎಲ್ಲ ಜಾತಿ ಜನಾಂಗದವರು ಕೂಡ ಸೇರ್ಕೊಂಡು ನಾವು ಈ ಒಂದು ಕೃತ್ಯವನ್ನು ಖಂಡಿಸ್ತಾ ಇದ್ದೀವಿ. ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಪೊಲೀಸ್ ಇಲಾಖೆಯವರಲ್ಲಿ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು.